ಜ್ಞಾನ ಬ್ರಹ್ಮಾಂಡದ ಜ್ಞಾನಲೋಕಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಮೊದಲನೇ ಪ್ರಶ್ನೆ, ವಿಶ್ವಪ್ರಸಿದ್ಧ ಹೌರಾ ಸೇತುವೆಯು ಭಾರತದ ಯಾವ ನಗರದಲ್ಲಿದೆ? Option A Kolkata, option B Mumbai, option C Hyderabad, option D Delhi. ಸರಿಯಾದ ಉತ್ತರ ಆಪ್ಷನ್ ಎ ಕೋಲ್ಕತ್ತಾ. ವಿಶ್ವಪ್ರಸಿದ್ಧ ಹೌರಾ ಸೇತುವೆಯು ಕೋಲ್ಕತ್ತಾ ನಗರದಲ್ಲಿದೆ. ನಿಮ್ಮ ಎರಡನೆಯ ಪ್ರಶ್ನೆ, ಭಾರತದಲ್ಲಿ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಎ ಡಿಸೆಂಬರ್ ಇಪ್ಪತ್ನಾಲ್ಕು, ಆಪ್ಷನ್ ಬಿ ಡಿಸೆಂಬರ್ ಇಪ್ಪತ್ತೆಂಟು, ಆಪ್ಷನ್ ಸಿ ಜನವರಿ ಇಪ್ಪತ್ನಾಲ್ಕು, ಆಪ್ಷನ್ ಡಿ ಜನವರಿ ಇಪ್ಪತ್ತೆಂಟು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಜನವರಿ ಇಪ್ಪತ್ನಾಲ್ಕು. ಮೂರನೆಯ ಪ್ರಶ್ನೆ, ಹಾಲಿನಲ್ಲಿರುವ ರಾಸಾಯನಿಕ ವಸ್ತು ಯಾವುದು? Option A maltose, option B lactose, option C sucrose, option D fructose. ಸರಿಯಾದ ಉತ್ತರ ಆಪ್ಷನ್ ಬಿ ಲ್ಯಾಕ್ಟೋಸ್. ಲ್ಯಾಕ್ಟೋಸ್ ಹಾಲಿನಲ್ಲಿರುವ ಒಂದು ರಾಸಾಯನಿಕ ವಸ್ತುವಾಗಿದೆ. ನಿಮ್ಮ ನಾಲ್ಕನೇ ಪ್ರಶ್ನೆ, ಕಬಡ್ಡಿ ಎಂಬ ಪದ ಯಾವ ಭಾಷೆಯಿಂದ ಬಂದಿದೆ? Option A Kannada, option B Tamil, option C Telugu, option D Marathi. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ತಮಿಳು. ಕಬಡ್ಡಿ ಪದ ತಮಿಳು ಭಾಷೆಯಿಂದ ಬಂದಿದೆ. ಐದನೇ ಪ್ರಶ್ನೆ, ಭಾರತದಲ್ಲಿ ಜಿ ಎಸ್ ಟಿಯನ್ನು ಯಾವ ವರ್ಷದಲ್ಲಿ ಪ್ರಾರಂಭಿಸಲಾಯಿತು? ಆಪ್ಷನ್ ಎ ಎರಡು ಸಾವಿರದ ಹತ್ತು, ಆಪ್ಷನ್ ಬಿ ಎರಡು ಸಾವಿರದ ಹನ್ನೆರಡು, ಆಪ್ಷನ್ ಸಿ ಎರಡು ಸಾವಿರದ ಹದಿನೈದು, ಆಪ್ಷನ್ ಡಿ ಎರಡು ಸಾವಿರದ ಹದಿನೇಳು. ಸರಿಯಾದ ಉತ್ತರ ಎರಡು ಸಾವಿರದ ಹದಿನೇಳು. ಆರನೆಯ ಪ್ರಶ್ನೆ, ಕಾಂಚನಜುಂಗ ಪರ್ವತ ಶ್ರೇಣಿಯು ಭಾರತದ ಯಾವ ರಾಜ್ಯದಲ್ಲಿದೆ? Option A Assam, option B Haryana, option C Sikkim, option D Paschim Bangala.
ಸರಿಯಾದ ಉತ್ತರ ಆಪ್ಷನ್ ಸಿ ಸಿಕ್ಕಿಂ ರಾಜ್ಯದಲ್ಲಿದೆ. ನಿಮ್ಮ ಏಳನೇ ಪ್ರಶ್ನೆ, ಹವಾಮಾನದ ಅಧ್ಯಯನವನ್ನು ಏನೆಂದು ಕರೆಯಲಾಗುತ್ತದೆ? ಆಪ್ಷನ್ ಎ ವಾಯುಗುಣಶಾಸ್ತ್ರ, ಆಪ್ಷನ್ ಬಿ ಮಾಪನಶಾಸ್ತ್ರ, ಆಪ್ಷನ್ ಸಿ ಹವಾಮಾನಶಾಸ್ತ್ರ, ಆಪ್ಷನ್ ಡಿ ಭೂಗೋಳಶಾಸ್ತ್ರ. ಸರಿಯಾದ ಉತ್ತರ ಆಪ್ಷನ್ ಬಿ ಮಾಪನಶಾಸ್ತ್ರ. ಎಂಟನೆಯ ಪ್ರಶ್ನೆ, ಭಾರತ ಯಾವ ದೇಶದೊಂದಿಗೆ ಅತಿ ಉದ್ದದ ಗಡಿಯನ್ನು ಹಂಚಿಕೊಂಡಿದೆ? Option A Nepal, option B Bangladesh, option C Bhutan, option D Myanmar. ಸರಿಯಾದ ಉತ್ತರ ಆಪ್ಷನ್ ಬಿ ಬಾಂಗ್ಲಾದೇಶ. ಭಾರತ ಬಾಂಗ್ಲಾದೇಶದೊಂದಿಗೆ ಅತ್ಯಂತ ಉದ್ದದ ಗಡಿಯನ್ನು ಹಂಚಿಕೊಂಡಿದೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ ಹೀಗಿದೆ. ನೆನಪಿನ ದೋಣಿಯಲಿ ಇದು ಯಾರ ಆತ್ಮಕಥನವಾಗಿದೆ? Option A Vaidehi, option B D V G, option C Kuvempu, option D Nisar Ahmed. ಸರಿಯಾದ ಉತ್ತರ ಆಪ್ಷನ್ ಸಿ ಕುವೆಂಪು. ನೆನಪಿನ ದೋಣಿಯಲ್ಲಿ ಇದು ಕುವೆಂಪುರವರ ಆತ್ಮಕಥೆಯಾಗಿದೆ. ನಿಮ್ಮ ಹತ್ತನೆಯ ಹಾಗೂ ಕೊನೆಯ ಪ್ರಶ್ನೆ, ಅಮಾವಾಸ್ಯೆಯ ದಿನ ಸಂಭವಿಸುವ ಘಟನೆ ಯಾವುದು? ಆಪ್ಷನ್ ಎ ಚಂದ್ರಗ್ರಹಣ, ಆಪ್ಷನ್ ಬಿ ಸೂರ್ಯಗ್ರಹಣ, ಆಪ್ಷನ್ ಸಿ ಹೋಳಿ ಹಬ್ಬ, ಆಪ್ಷನ್ ಡಿ ಬುದ್ಧ ಪೂರ್ಣಿಮಾ. ವೀಕ್ಷಕರೇ, ಈ ಪ್ರಶ್ನೆಗೆ ಉತ್ತರವನ್ನು ಕಾಮೆಂಟ್ ಮೂಲಕ ನೀವು ತಿಳಿಸಿ. ಉತ್ತರಕ್ಕಾಗಿ ಮುಂದಿನ ವಿಡಿಯೋಗಾಗಿ ನಿರೀಕ್ಷಿಸಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಕಾಮೆಂಟ್ ಮಾಡಿ. ನಮ್ಮ ಮುಂದಿನ ವಿಡಿಯೋಗಾಗಿ ಕಾಯಿರಿ. ಧನ್ಯವಾದಗಳು.